Bengaluru ಇನ ವಾಹನ ದಟ್ಟಣೆಯನ್ನ ಕಡಿಮೆ ಮಾಡಲೆಂದೇ ರೂಪಿಸಲ್ಪಟ್ಟಂತಹ ರಸ್ತೆಗಳ ಪೈಕಿ ನೈಸ್ ರಸ್ತೆಯು ಒಂದಾಗಿದೆ. ಹೊಸೂರು ರಸ್ತೆಯಿಂದ ನೆಲಮಂಗಲ ರಸ್ತೆಗೆ ಸಂಪರ್ಕ ಕಲ್ಪಿಸುವಂತ ಈ ಒಂದು ನೈಸ್ ರಸ್ತೆ ಇತ್ತೀಚಿನ ದಿನಗಳಲ್ಲಿ ಅಪಘಾತಗಳ ರಸ್ತೆಯಾಗಿ ಮಾರ್ಪಟ್ಟಿದೆ. ಇಲ್ಲಿ ಇಂದು ಬೆಳಗ್ಗೆ ಕೂಡ ಒಂದು ಕಡೆ ಸಿಲಿಕಾನ್ ಸಿಟಿಯನ್ನ ಬಿಟ್ಟು ಬಿಡದಂತೆ ಜಿಟಿ ಜಿಟಿ ಮಳೆ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ನೈಸ್ ರಸ್ತೆಯಲ್ಲಿ ಜವರಾಯನ ಅಟ್ಟಹಾಸ ಮೆರೆದಿದ್ದಾನೆ. ಎರಡು ಪ್ರತ್ಯೇಕ ಘಟನೆಗಳಲ್ಲಿ ಒಟ್ಟು 4 ಮೃತಪಟ್ಟಂತ ದಾರುಣ ಘಟನೆ ನಡೆದಿದೆ. ಬೆಳಗ್ಗೆ 9 ಗಂಟೆಗೆ ಎಲೆಕ್ಟ್ರಾನಿಕ್ ಸಿಟಿಗೆ ಸಮೀಪ ಇರುವಂತಹ ನೈಸ್ ರಸ್ತೆ ಟೋಲ್ ಬಳಿಯೇ ಸರಣಿ ಅಪಘಾತ ನಡೆದಿದೆ. ಈ ಒಂದು ಅಪಘಾತದಲ್ಲಿ ದೇವರಾಜ್ ಎಂಬಾತ ಮೃತಪಟ್ಟಿದ್ದರೆ, ಕೆಂಗೇರಿಗೆ ಸಮೀಪದ ಅಪಘಾತದಲ್ಲಿ 3 ಜನ ಸ್ಥಳದಲ್ಲೇ ಮೃತಪಟ್ಟಂತಹ ದಾರುಣ ಘಟನೆ ನಡೆದಿದೆ. ಆ ಘಟನೆಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೌದು, ಹೀಗೆ ಈ ಒಂದು ಪ್ರತ್ಯೇಕವಾದಂತಹ ಎರಡು ಘಟನೆಗಳಲ್ಲಿ ಒಟ್ಟು 4 ಮೃತಪಟ್ಟಂತಹ ದಾರುಣ ಘಟನೆ ನೈಸ್ ರಸ್ತೆಯಲ್ಲಿ ನಡೆದಿದೆ. ಬೆಳಗ್ಗೆ ಬೆಂಗಳೂರಿನ ನೈಸ್ ರಸ್ತೆಯ ಎಲೆಕ್ಟ್ರಾನಿಕ್ ಸಿಟಿ ಸಮೀಪದ ನೈಸ್ ರಸ್ತೆಯ ಟೋಲ್ ಬಳಿ ಸರಣಿ ಅಪಘಾತ ನಡೆದಿದೆ. ಬೆಳಗ್ಗೆ 9 ಗಂಟೆಗೆ ಸುಮಾರಿಗೆ ಈ ಒಂದು ಎಲೆಕ್ಟ್ರಾನಿಕ್ ಸಿಟಿ ಟೋಲ್ ಬಳಿ ನಿಂತಿದ್ದಂತಹ ಲಾರಿಗೆ ಮಿನಿ ಬಸ್ ಒಂದು ಡಿಕ್ಕಿ ಹೊಡೆದಂತಹ ಪರಿಣಾಮ ಡ್ರೈವರ್ ಪಕ್ಕದಲ್ಲಿ ಕುಳಿತಿದ್ದಂತಹ ಕುಣಿಗಲ್ ಮೂಲದ ದೇವರಾಜು ಎಂಬಾತ ಮೃತಪಟ್ಟಿದ್ದಾನೆ. ಅಲ್ಲದೆ ಈ ಒಂದು ಅಪಘಾತದಲ್ಲಿ ಮಿನಿ ಬಸ್ ನಿಂತಿದ್ದ ಲಾರಿಗೆ ಡಿಕ್ಕಿ ಹೊಡಿತು. ಹಿಂಬದಿಯಿಂದ ಮತ್ತೆರಡು ಕಾರುಗಳು ಇದೇ ಮಿನಿ ಬಸ್ಗೆ ಡಿಕ್ಕಿ ಹೊಡೆದಿದ್ದವು. ಐವರ ಸ್ಥಿತಿ ಗಂಭೀರವಾಗಿದೆ. ಇನ್ನು ಈ ಒಂದು ಘಟನೆ ಮಧ್ಯಾಹ್ನದ ವೇಳೆಗೆ ಮತ್ತೊಂದು ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿ ಇರುವಂತಹ ಎಲಿನ್ಸ್ ಕಂಪನಿಯ ವಾಹನ ಬೆಳಗ್ಗೆ ಉದ್ಯೋಗಿಗಳನ್ನ ಪಿಕಪ್ ಮಾಡಿಕೊಂಡು ಬರಲು ಗುರುಗುಂಟೆಪಾಳ್ಯದ ರೂಟ್ಗೆ ಹೋಗಿತ್ತು. ಪಿಕಪ್ ಮಾಡಿಕೊಂಡು ಬೊಮ್ಮಸಂದ್ರ ಕಡೆಗೆ ಬರ್ತಿದ್ದಾಗ ಚಾಲಕನ ಅಜಾಗರೂಕತೆಯಿಂದ ನಿಂತಿದ್ದಂತ ಮತ್ತೊಂದು ಲಾರಿಗೆ ಡಿಕ್ಕಿ ಹೊಡೆದಿದೆ. ಈ ಒಂದು ಸಂದರ್ಭದಲ್ಲಿ ಮತ್ತೆ ಭೀಕರವಾದಂತಹ ಘಟನೆ ನಡೆದಿದೆ.
ಇದಲ್ಲದೆ ಕೆಂಗೇರಿ ಟ್ರಾಫಿಕ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಎರಡು ಕಾರುಗಳ ನಡುವೆ ಭೀಕರವಾದಂತಹ ಅಪಘಾತ ನಡೆದಿದ್ದು, ಮೂವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮಳೆರಾಯನ ಆರ್ಭಟ ಒಂದು ಕಡೆ ಆಗ್ತಾ ಇದ್ರೆ, ಈ ಒಂದು ಮಳೆಯಿಂದಾಗಿಯೇ ಚಾಲಕರ ನಿಯಂತ್ರಣವನ್ನ ತಪ್ಪಿ ಕಾರುಗಳ ಡಿಕ್ಕಿ ಆಗ್ತಾ ಇದೆ. ಇದರಿಂದಾಗಿ ಒಟ್ಟು ಇಂದು ನೈಸ್ ರಸ್ತೆಯಲ್ಲಿಯೇ ನಾಲ್ವರು ಮೃತಪಟ್ಟಂತಹ ಘಟನೆಗಳು ನಡೆದಿರುವಂತದ್ದು ಒಂದು ರೀತಿಯಾದಂತಹ ನೈಸ್ ರಸ್ತೆಯಲ್ಲಿ ಸೂತಕದ ಛಾಯೆ ಆವರಿಸುವಂತೆ ಮಾಡಿದೆ. ಒಟ್ಟಿನಲ್ಲಿ ಈ ರೀತಿಯಾದಂತಹ ಮಳೆಯಲ್ಲಿ ಚಾಲಕರು ಒಂದಷ್ಟು ಜಾಗರೂಕತೆಯಿಂದ ವಾಹನಗಳನ್ನ ಚಲಾಯಿಸುವುದು ಮತ್ತು ಹೆಚ್ಚು ವೇಗವಾಗಿ ಹೋಗದೆ ತಿರುವುಗಳಲ್ಲಿಯೂ ಕೂಡ ಮತ್ತು ವಾಹನಗಳು ನಿಂತಿದ್ದಾವೋ ಇಲ್ಲವೋ ಎಂಬುದನ್ನ ಗಮನಿಸಿ ವಾಹನಗಳನ್ನ ಚಲಾಯಿಸಿದಾಗ ಈ ಒಂದು ಅಪಘಾತಗಳನ್ನ ತಡೆಗಟ್ಟಬಹುದಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.